ಸುಣ್ಣದ ಚೀಟಿ ಒಂದು ರೂಪಾಯಿ ಮಾರದ್ರಿ.
ಹಾ, ಪಾರ್ಲೆಜಿ ಬಿಸ್ಕಿಟ್.
ಮೂರು ಮೆಣಸಿನ್ಕಾಯಿ, ಎರಡು ಒಂದು ಕೆ ಜಿ ವಟಾಣಿ.
ಹಾ ಹಾ, ಇದು ಪೇಡೆ ಒಂದ್ ಬಿಟ್ಟೆ ನೋಡಪ್ಪ, ಕೊಡೋದ್ ನಂದು ಕೊಡಲು ಎರಡ್ ರೂಪಾಯ್ದೊಂದು.
ಎರಡು ಚಿಪ್ಸ್ ಪ್ಯಾಕೆಟ್ ತಗ, ಮತ್ ಸ್ಟಾರ್ ತಗ, ಇಮ್ಮಲ್ ತಗ, ಮತ್ತ ಇದು ಚಾಕ್ಲೇಟ್ ಸಣ್ಣ ಒಂದ್ ರೂಪಾಯಿ ಒಂದ್ ತಗ.
ಮತ್ತೆ ಅಕ್ಕಾರ?
ಹಾ, ತೊಗೊಂಡೇನ್ ಬೇ, ತೊಗೊಂಡೇನಿ. ಹಾ ಅಣ್ಣ, ಇನ್ನೊಂದು ಎರಡು ಲೈನ್ ಶಾಂಪೂ ಒಂದ್ ಕೊಡೆ, ಮತ್ತ್ ರೂಪಾಯಿ ಕೊಂದ್ರು ಎರಡು ಡಬ್ಬಿ ಚಾಕ್ಲೇಟ್ ಕೊಡೆ. ಹೆಂಗಣ್ಣ ಎಲ್ಲಿ?
ನೂರ ಇಪ್ಪತ್ತು ರೀ.
ಐದ್ನೂರ ಎಲ್ಲಿ ತಗೊಳಕಿನ ಕೊಡು ರೇಟ್ ಹೇಳ.
ಎಷ್ಟು ರೀ? ಐದುನೂರು ರೀ.
ಐದ್ನೂರ ಎಲ್ಲಿ?
ನೂರ ಹತ್ತು ರೂಪಾಯಿ ಹಿಡಿತೈತೆ ರೀ.
ಏ ಎಂಬತ್ತು ರೂಪಾಯಿ ಹಿಡಿಯಪ್ಪ, ಬರ್ತೈತ್ ಕೊಡ್ರಪ್ಪ.
ಎಂಬತ್ತು ರೂಪಾಯಿ ಬರಂಗಿಲ್ಲ ರೀ, ತೊಂಬತ್ತು ರೂಪಾಯಿ ಕೊಡಿರಿ.
ನಾವು ಅಂಗಡಿ ನಡ್ಸಾರ ತಿನ್ನಕಲ್ಲವ.
ಅದ ತೊಂಬತ್ತು ರೂಪಾಯಿ ಕೊಡಿರಿ, ತೊಂಬತ್ತು. ಎಷ್ಟು ರೀ?
ಐದ್ನೂರ್ ರೂಪಾಯಕ್ಕ ಐದ್ನೂರ ಎಲ್ಲಿ ಕರೆಕ್ಟ್ ಐತಿ, ಎಂಬತ್ತು ರೂಪಾಯಿ ಕೊಡು, ಬಡ ಬಡ ಕೊಡು.
ಎರಡು ನೂರು ಸರ್ ಹಿಡ್. ಯಾವ ಊರು ರೀ ನಿಮ್ದು?
ನಮ್ದ ಇಲ್ಲೇ ಹಾವೇರಿ.
ಹ್ಞೂ, ಭಾರಿ ಬಂದಿರಲ್ರಿ ಬೆಳಗ್ಗೆದ್ದು.
ಹಂಗ್ಯಾಕಂತೀವಪ್ಪ,
ಅಲ್ರಿ, ಅಷ್ಟು ಕಿರಿಕಿರಿ ಮಾಡ್ತೀರಲ್ರಿ ಅಕ್ಕಾರ. ಗುಣ್ಗಿ ವ್ಯಾಪಾರ ಅದ, ಕಿರಿಕಿರಿ ಮಾಡಬ್ಯಾಡ್ದ್ರಿ ಜಾಸ್ತಿ.
ನಾವು ಅಂಗಡಿ ನಡ್ಸಾರಪ್ಪ, ನೀ ಹಂಗಂದ್ರ ಏನ್ ಮಾಡ್ಬೇಕು?
ಹಾಂ, ಸಾಕ್ರೆ ಕೊಡ್ರಿ.
ಹ್ಮ್
ಈಗಾರ ಕೊಡ್ತೀರಿ ರೊಕ್ಕ?
ನಾಗವ್ಕ ಒಂದು ಮಂಡಿಗೆ ಹೆಚ್ಚು ಬೇ.
ಬಾರಪ್ಪ, ಯಾವಾಗ ಬಂದಿ?
ಈಗ ಬಂದೇನು ಬೇವ, ಒಂದ ಒಂದ ಸಾಕು, ಭಾಳ ಸಾಕು ಬೇ.
ಸಾಕು ಒಂದೇನು ಎರಡ ಸಾಕು ತಗಲ್ಲ. ಎಷ್ಟವು? ಹತ್ತು ರೂಪಾಯಿಗೆ ಎಷ್ಟು ಬರ್ತಾವು?
ಉದ್ರಿ ಬರ್ಕ ಬೇ ನಾಗಕ್ಕ.
ಏ ಮಗನ, ಸುಡ ಎಣ್ಣೆ ಬಾಯಿ ಹಾಕಿದ್ರೆ ತಳ ಬರ್ಬೇಕು. ಕೊಟ್ಟೋಗ್ ರೊಕ್ಕನ.
ಇಲ್ಲಿ ಬೇ, ಇಲ್ಲೇ ಹೊಲಕ್ಕೆ ನೀರು ಹಾಕಿ ಬರ್ತೀನಿ.
ಎಲ್ಲಾರ ಹೋಗಿ ನೀ ರೊಕ್ಕ ಕೊಟ್ಟೋಗ. ನಾಜುಕಿನ ಮಾತು ನನಗೆ ಬೇಕಾಗಿಲ್ಲ, ಕೊಟ್ಟೋಗ್ ರೊಕ್ಕನ. ದಿನಾ ಕತಿ ಹೇಳ್ತೀನ?
ಯವ್ವ, ಅವ್ನ್ ನೂರ ಐದ್ ರೂಪಾಯಿ ಬಾಕಿ ಐತಿ, ಇಸ್ಕೊಂಡ ಕಳ್ಸ ಅವ್ನ್ ಮಗನ.
ನಿನ್ ಕಡೆನೂ ಬಾಕಿ ಮಾಡಿದ್ ನಾನೇ ಅವನು.
ದುಸ್ ನಾ ಏನು ಕೊಡೋದಿಲ್ಲ, ನಾನು ಕೊಟ್ಟೇನಲ್ಲ.
ಹಾ, ಬಾಳ ಕೊಟ್ಟಿಪ್ಪ ಕೊಟ್ಟಿ. ನಿನ್ ಹೆಂಡ್ತಿ ಐದ್ನೂರ್ ರೂಪಾಯಿ ಕೊಟ್ಟು ಸಾಲ ತೀರ್ಸ ಅಂತಂದ್ರ ನನಗ ಮುನ್ನೂರ್ ರೂಪಾಯಿ ಕೊಟ್ಟು ಇನ್ ಎರಡ್ನೂರ್ ರೂಪಾಯಿ ಹುಚ್ಚಿ ಗಿಲ್ಲೇ ಉಳ್ಳಾಡಿದ್ ಮಗ ನೀನ್. ಮತ್ತೀಗ ಕೊಡ್ತಾನಂತ ಕೊಡ್ತಾನ.
ಕೊಡ್ತೇನೆ ಬೇ, ಕೊಡ್ತೇನೆ ಬೇ ಅಮ್ಮ.
ಕೊಡ್ತಾನೆ ಕೊಡ್ತಾನೆ ಅಂತ ಹಂಗ ಒಟ್ಟು ನೋಡಿ ಮಾರ್ ಮಣ್ಣು ಅಡಗ್ಲಿ. ಏ ಮುಳ ಬಾಯಲ್ಲಿ ಮುಂಜಾನೆ ಎದ್ದ್ ಅಂಗಡಿ ಮುಂದೆ ಕಾಲ್ ಮುರ್ದು ಕೈಯಾಗ ಕೊಡ್ತಾನೆ ಮಗನ ನಿನಗೆ. ಮಾರ್ ಮಣ್ಣು ಅಡಗ್ಲಿ. ರೊಕ್ಕ ಇದ್ದಿದ್ದು ಇಲ್ಲಿ ತಿಂತಾವು, ಮತ್ತು ಹುಡುಗಿಯರಿಗೆ ಐಸ್ ಕ್ರೀಮ್ ಕೊಡ್ಸೋಕವು. ಮಾರ್ ಮಣ್ಣು ಅಡಗ್ಲಿ.
ಏ ಬಾರ್ ಬೇ, ಹೋಲಿ ಬಾ, ಅವೆಲ್ಲ ಹೊಕ್ಕಾನ್ ಭಾಡೆ ಇಲ್ಲೇ ಬಂದ ಬರ್ತಾನ.
ಯಾವ ಬರ್ಲಿ ತಡಿ.
ಸುಸ್ಸು.
ನನ್ನ ಹೆಸರು ಸುಷ್ಮಿತಾ, ಸುಷ್ಮಿತಾ ಅಂತ ಕರೀರಿ.
ಸುಸ್ಮಿತಾ ಅಂತ ಗೊತ್ತೈತಿ, ನಾ ನಿನಗೆ ಪ್ರೀತಿಯಿಂದ ಸುಸ್ಸು ಅಂತ ಕರಿತೀನಿ. ಸುಸ್ಸು.
ನಂಗೆ ಹಂಗೆಲ್ಲ ಕರೆದ್ರ ಸೇರಂಗಿಲ್ರಿ.
ಮತ್ತೆ ಇನ್ ಹೆಂಗ್ ಕರಿಬೇಕ್ರಿ?
ಸುಷ್ಮಿತಾ ಅಂತ ಕರೀರಿ.
ಹ್ಮ್ ಅದು ಬಿಡು, ಹೋಗ್ಲಿ. ಐಟಮ್ ಏನೇನ್ ಬೇಕು ಹೇಳು.
ಸ್ಮಿತಾ, ಮಂಡ್ಯಕ್ಕೆ ಹೆಚ್ಚನ್ ನೋಡುವ, ಯಾರು ಗಿರಾಕಿ ಬಂದ್ರ ಕೊಡು, ಉದ್ರಿ ಕೊಡಬೇಡ. ನಾ ಇಲ್ಲೇ ಹೊರಗೆ ಹೋಗಿ ಬರ್ತಾನೆ.
ಹಾ ಹಾ.
ಸುಸ್ಸು, ಚೀಪ್ ರೇಟ್ನ್ಯಾಗ ಚಿಪ್ಸ್ ಬಂದಾವ, ಕೊಡ್ಲೇನ?
ನಿಮ್ ಕಂಪ್ನ್ಯಾಗ ತಗೊಳಕತ್ತಾಗಿಂತ್ರ ಹತ್ತು ರೂಪಾಯಿ ಉಳಿಯಲ್ಲ, ಐದು ರೂಪಾಯಿ ಉಳಿತೈತಿ. ನೀವು ಬೇಡ, ನಿಮ್ ಕಂಪ್ನಿನೂ ಬೇಡ, ಹೋರಿ.
ಆ ಟಕಳಾಗ ಏನ್ ಬೇಕು ನೋಡು, ಪಟ ಪಟ ಕೊಟ್ಟು ಕಳ್ಸ.
ಏಯ್ ಗಿರಾಕಿ ಅವ್ರೆ.
ಮತ್ತ ನಾವೇನ್ ಅಲ್ಲನ?
ಅಲ್ಲ.
ಹಾ, ಅದು ಹೋಗ್ಲಿ ಬಿಡು. ಹಾರ್ಟ್ ಐತಿ, ಕೊಡ್ಲೇನ?
ಆ
ಹಾರ್ಟ್ ಅಂದ್ರ ಹಾರ್ಟ್ ಚಾಕ್ಲೇಟ್ ಬಂದಾವು, ಕೊಡ್ಲೇನ?
ಬ್ಯಾಡಪ್ಪ ಬ್ಯಾಡ.
ಬಿಳೆ ಹಾರ್ಟ್ ಐತಿ ಸುಸ್ಸು.
ಬಿಳೆದು ಬೇಡ, ಕರೆದು ಬೇಡ, ಹಸ್ರದು ಬೇಡ.
ನೀ ಬರೇ ಹಿಂಗ ಮಾಡ್ತಿ.
ನಾ ಬರೀ ಹಿಂಗ ಅದೇನಿ.
ಹಲೋ ಸರ, ಈ ಸುಸ್ಸು ಅಂಗಡಿಯಾಗಿದ್ರಿ? ಹಾ sir.
Hello miss daughter of Nagavva, ಮಸ್ತ್ ಒಗ್ಗರಣೆ ಹಾಕಿ ಮ್ಯಾಗ ಹಿಟ್ಟು ಹಾಕಿ ಒಂದು ಮಂಡಕ್ಕಿ ಮಾಡಿಕೊಡ.
ನಾಗ ಹೋಗ ಹೋಗಿ ಕೇಳ.
ಎಲ್ಲೋಗ್ಯಾಳ?
ಹೊರ ಹೋಗ.
ಹಾಂ, ನೀನೇ ಮಾಡ್ಕೊಡಲ್ಲ?
ನಂಗ್ ಮಾಡಕ್ ಬರಂಗಿಲ್ಲ,
ಮತ್ತೆ ಅದಕ್ಕದ ಅಂಗಡ್ಯಾಗ.
ನನ್ನ ಇಷ್ಟ.
ಹಾಂ
ಹೇ
ಮಿಸ್ ನಾಗು, ಮಸ್ತ್ ಒಗ್ಗರಣೆ ಹಾಕಿ ಒಂದು ಮಂಡಕ್ಕಿ ಮಾಡ್ಕೊಡ.
ಯವ್ವ ಉದ್ರಿ ಇದ್ದೆ ಅವಂಗ ಕೊಡ್ಬೇಡ ಅವಂಗ.
ಎಷ್ಟೈತಪ್ಪ ನಿಂದು ಉದ್ರಿ?
ಏ ಅಲ್ವೇ, ಊರು ಅಂದ್ರ ದೇವ್ರ ಗುಡಿ ಇದ್ದಿರ್ಬೇಕು, ಚಾ ಅಂಗಡಿ ಅಂದ ಮ್ಯಾಗ ಉದ್ರಿ ಇರಾಕ ಬೇಕಲ್ಲ. ಹೇಳ್ಬೆ ನಿನ್ನ ಮಗಳಿಗೆ.
ಕೊಡ್ತಾನಂತ ಬಿಡವ, ಕೊಡಣ.
ಇಂತ ಬಿಟ್ಟಿ ಮಾತೆಲ್ಲ ಬೇಡ, ಹಳೆ ಬಾಕಿ ಕೊಟ್ರಷ್ಟ ಕೊಡ್ತೇವೆ. ಬಿಡ್ಬೇಡ ಬಿಡ್ಬೇಡ ಅವನ್ನ. ಹದಿನೈದು ನೂರು ರೂಪಾಯಿ ಆಯ್ತು ಒಂದ್ ಬಾಕಿ.
ಏ ಏನು ಹದಿನೈದು ರೂಪಾಯಿ ನೋಡ ಎತ್ತಿ, ನಿನ್ನ ಮಗಳು ಊರ್ ಮಂದಿ ಮುಂದೆ ನನ್ನ ಮಾನ ಮರ್ಯಾದೆ ಯಾಕುಂತಾಳ.
ಮೂರು ಬಿಟ್ಟು ನಿಂತವ್ರಿಗೆ ಮಾನ ಮರದಿ ಬರೀ ಆಯ್ತನ.
ಎತ್ತಿ ನಿನ್ನ ಮಗಳು ನನಗ ಅಸಹ್ಯ ಮಾಡ್ತಾಳ. ಎಷ್ಟೈತಿ ನಿನ್ ಸಾಲ? ಎಷ್ಟೈತಿ ಹೇಳ.
ಹೋಲಿ ಅಂತ ಬಿಡಪ್ಪ, ಕೊಡಂತೆ ಅಂತ.
ಏ ಸುಮ್ಮನೆ ಐತಿ ನೋಡಿ, ಹೊಲ ಹೋಗ್ಲಿ ಬದ ಉಳಿಲಿ.
ಹೋಲ್ ಬಿಡತ್ತಮ್ಮ, ಕೊಡಂತೆ ಅಂತ. ಇರ್ಲಿ ಹೋಗಿ ಕುತ್ಕ ತಿನ್ನಂತಂತ.
ಇಲ್ಲ ಎಷ್ಟು ಎಷ್ಟೈತಿ ಹೇಳ.
ಹದಿನೈದು ನೂರು ರೂಪಾಯಿ.
ಹದಿನೈದು ರೂಪಾಯಿ. ಹದಿನೈದು ರೂಪಾಯಿ ಅವ್ನು
ಸುಸ್ಸು ತೂ ಕಣ್ಣು ಮುಚ್ಚಿಗೆ ಎಲ್ಲೆಲ್ಲ ಕೈ ಹಾಕ್ತಾನವ.
ಲೇ ಆಪ್ಸುಲೆ ಮಗನ ತಡಿಲಿ. ಹದಿನೈದು ನೂರ ಹೋಗ್ಲಿ ಬಿಡ್ರಿ.
ಏ ಕೊಡಂತೆ ಅಂತ ಬಿಡಪ್ಪ, ಅದ್ರ ಕೊಟ್ಟಾಗ ಏನ
ಏ ಸುಮ್ಮನೆ ತಡಿ ತಡಿ
ಹಕ್ಕವನವನ
ತಗ. ನನ್ನ ಹುಡ್ದಾರ ನಮ್ಮ ಅಪ್ಪ ಕೊಡ್ಸಿದ್ದ.
ಇಟ್ಕ ಇಟ್ಕ ಸುಸ್ಸು ಇಟ್ಕ.
ಥೂ, ಸೆಕೆಂಡ್ ಹ್ಯಾಂಡ್ ಹುಡ್ದಾರ ಯಾರ್ ತಗೋತಾರ?
ಥೂ, ನಾ ಅಂತ್ರ ಬಲ್ಲೆ, ನಂಗೆ ಸಾಲಂಗಿಲ್ಲ ಅದು. ಹಾ, ನಂಗಂತ್ರ ಬರಂಗಿಲ್ಲಪ್ಪ ಅದು.
ಬ್ಯಾಂಕ್ ಬಂದಾರಂತ ಮನಿಗೆ.
ತಂಗಿ, ಬ್ಯಾಂಕ್ನವ್ರು ಬಂದ್ರಂತ ಸಹಿ ಮಾಡಿ ಬರೋಣ. ಕದ ಹಾಕ್ ಸಾಕು, ಇವ್ರು ಹೊಡೆದಾಡ್ಕೊಂಡು ನಿಂತ್ಕೊವಲ್ರಕ್ ಬಾ ಹೋಗೋಣ.
ಹಾ ಬಂದೆ ಬಂದೆ.
ನಂಗೆ ನೀನು ಬೇಡ, ನಿನ್ನ ಮಂಡಕ್ಕಿನೂ ಬೇಡ.
ಸುಸ್ಸು ಕಿಸ್ಮಿ ಚಾಕ್ಲೇಟ್ ನಾಳೆ ಹಾಕ್ತಾನ ತಗೋ ಹಂಗಾರ.
ಹೊಡಿ ಶಾವಂಗ್ಯಾಗ ಮಜ್ಜಿಗೆ.
ಯವ್ವ ಇಲ್ಲೇ ಚರ್ಗಿ ತಗೊಂಡ್ ಹೋಗ್ಬರ್ತೀನಿ ಬೇ.
ಹೋಯ್ ಬರುವ ಲಗು ಬಾ ನೀನ ಹೋಗಿ, ಇದಾತ್ ನಿಂತ ಬರ್ರಿ.
ಹಾಂ ಹೇಳ್ರಿ.
ಒಂದಿಟ್ಟು ಲೋನ್ ಬೇಕಿತ್ತಲ್ರಿ, ಲೋನಿನ ಬಗ್ಗೆ ಹೇಳಿದ್ವಿ ಅಲ್ರಿ ಸರ.
ಹಾಂ, ಕೆಲಸ ಏನು ಮಾಡ್ತೀರಿ?
ನಾವು ಬೇಡಿ ಅಂಗಡಿ ಇಟ್ಕೊಂಡಿದ್ದೇವೆ ರೀ ಸರ.
ಹಾಂ, ಅಲ್ಲೇ ಕ್ರಾಸ್ನ್ಯಾಗ ಒಂದು ಅಂಗಡಿ ಐತಲ್ಲ, ನಿಮ್ದ ಏನ್ರಿ?
ಹ್ಞೂ ರೀ ಸರ್, ಹ್ಞೂ ರೀ ಸರ್.
ಲೋನ್ ಎದ್ರ ಮೇಲೆ ಬೇಕಾಗಿತ್ತು ರೀ?
ಮನೆ ಮೇಲೆ ಕೊಡಿರಿ ಸರ.
ಐದು ಲಕ್ಷ ಈ ಮನಿ ಮ್ಯಾಗ ಕೊಡಾಕ ಬರಂಗಿಲ್ಲಲ್ರಿ.
ಏ ಕೊಡಿರಿ ಸರ, ಮತ್ತು ನಾವು ನಿಮ್ಮ ಫೀಸ್ ಏನಾಗ್ತೈತೆ ಕೊಡ್ತೇವಂತ್ರಿ ಸರ್.
ಫೀಸ್ ಏನು ಬ್ಯಾಡ್ರಿ, ಆದ್ರೆ ಬಾಂಡ್ ಗಿಂಡ್ ಮಾಡ್ಸಕ್ಕೆ ಬೇಕಾಕತ್ರಿ.
ಹಾಂ ರೀ ಸರ್, ಹಾಂ ರೀ ಸರ್.
ಅಂಗಡಿ ಮ್ಯಾಲ ಎಷ್ಟಾಗತ್ರಿ ವ್ಯಾಪಾರ?
ಹತ್ತು ಸಾವಿರ ರೂಪಾಯಿ ಆಕತ್ರಿ.
ದಿನಕ್ಕೆ ಹತ್ತು ಸಾವಿರ ಆಗತ್ರಿ.
ಹ್ಞೂ ರೀ ಸರ.
ಹ್ಞೂ, ಮಾಡೋಣ ತಗೋರಿ.
ಹಾಂ ಸರ್.
ನಾಳೆ ಡಾಕ್ಯುಮೆಂಟ್ಸ್ ತೊಗೊಂಡು ಆಫೀಸ್ ಕಡೆ ಬರ್ರಿ.
ಹ್ಞೂ ರೀ ಸರ.
ಒಂದೆರಡು ಸಹಿ ಮಾಡೋದೈತ್ರಿ, ಒಂದೆರಡು ವಿಸಿಟ್ ಆಕ್ಕವು.
ಹ್ಞೂ ಸರ.
ವಿಸಿಟ್ ಮಾಡಿಸಿ ಅದೇನು ಮಾತಾಡೋಣಂತ.
ಹಾಂ ಸರ. ನೀವೇನು ಹೊರಗೆ ನಾವು ಅಲ್ಲಪ್ಪ, ನಮ್ಮ ಕಳ್ಳ ಅದಿ ಸುಷ್ಮಿತಂದು ಮದ್ವೆ ಮಾಡಿದ್ರೆ ಆತಂತಂದು ಐದು ಲಕ್ಷ ತೆಗ್ಸಾಕ್ತಾನಪ್ಪ. ಏನಾರ ಒಂದು ಸ್ವಲ್ಪ ಇದನ್ನ ಪ್ರಯತ್ನ ಪಡು.
ಮತ್ತು ಸುಷ್ಮಾ ಎಲ್ಲಿ ಹೋಗ್ಯಾಳ್ರಿ?
ಇಲ್ಲೇ ಎಲ್ಲೇ ಹೋಗಿರ್ಬೋದ ತಮ್ಮ.
ಏನ್ ಅಂಗಡ್ಯಾಗ ಭಾಳ ಹಾರಾಡಕ್ ಹೊಂಟಿದ್ದಿ?
ಕಿಶದಾಗ ಒಂದ್ ರೂಪಾಯಿ ಎಲ್ಲ ಸಿಗರೇಟ್ ಸೇತ್ತಾನಂತ.
ನಾನು ನೋಡಿದ್ರೆ ವಾಪಸ್ ಕೊಡು.
ನೀನು ಒಂದ್ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಐತೆ?
ಯಾಕೆ
ಅಲ್ಲಿ ಎಲ್ಲಾರ ಮುಂದೆ ಹುಡ್ದಾರ ಬಿಚ್ಕೊಡ್ತೀಯಲ್ಲ.
ನೀವು ವಾಪಸ್ ಕೊಡ್ತೀಯ ಅಂತ ಗೊತ್ತಿತ್ತು, ಅದಕ್ಕೆ ಬಿಚ್ಚಿ ಕಟ್ಟೆ.
ಯವ್ವಾ ನನ್ ಹಡ್ದವ್ವ, ಇವ್ ಒಂದ್ ಸ್ವಲ್ಪ ಬುದ್ಧಿ ಕೊಡವಾ.
ಏ ಹುಚ್ಚಿ, ನಿನ್ನ ಹಡ್ದವ ನನ್ಗೆ ಹೆಂಗ್ ಬುದ್ಧಿ ಕೊಡ್ತಾಳ? ಬೇಕಾದ್ರೆ ಮಗಳು ಕೊಡ್ತಾಳ ನಾ ಕೇಳ.
ಜಾಡ ಸ್ವಜ್ಞ ಅಂದ್ರ ಗೊಂಜಾಳ ಹೊಲ್ದಾಗ ಹೋಗಿ ಬಿದ್ದಿರ್ತಿ.
ಯಾಕ
ಮನಿಗ್ ಬಂದ್ ಕೇಳು ದಮ್ ಇಲ್ಲ, ಇಲ್ಲಿ ನೋಡಿದ್ರೆ ಶೆಲ್ಲ ಹಾರಾಡ್ತಾನ.
ಇಲ್ಲಿ ಸಿಟ್ಟಿಂದ ನಾ ಮಾತಾಡ್ತಿ, ಜನದ ಮುಂದಿದ್ದಾಗ ಸಿಟ್ಟಿಂದ ಮಾತಾಡ್ತಿ, ನನ್ನ ಸಾಯಿಸ್ಬಿಡು.
ಅದು ನಮ್ಮಿಬ್ರು ಲವ್ ಮ್ಯಾಟ್ರ್ ಅವ್ರ ಮುಂದೆಲ್ಲ ಗೊತ್ತಾಗ್ಬಾರ್ದು ನಾ ಜಗಳ ಆಡ್ತೀನಿ.
ಯವ್ವ, ನನ್ನ ಮಗನ ಮುಗುಳಿ ತೊಳೆಯಕ್ಕೆ ಏನು ಚಂದ ಐಡಿಯಾ ಮಾಡಿವ.
ಏ ಹಗಲ ನಿನ್ನ ಸಂಬಂಧ ಅಲ್ಲಿ ಮನ್ಯಾಗ ಏನೇನೋ ಹೇಳಿ ಇಲ್ಲಿ ಮಠ ಬರ್ತೀನಿ, ನೀ ನೋಡಿದ್ರೆ ಹಿಂಗ್ ಮಾಡ್ತಿ.
ಓಯ್ ಸುಸ್ಸು,
ಏನ
ಯಾರು ಇಲ್ದಲ್ಲಿಗೆ ಬಂದು ಸುಮ್ಮನೆ ಹೊಂಟಿಯಲ್ಲ.
ಹೋಗು.
ಚಂದನ ಹೆಣ್ಣ ಮೆಚ್ಚಳು ನನ್ನ ಈ ಚೆಲುವೆಗೆ ಶರಣಾದೆ ನಾನ.
ಬರ್ತಾನ ತಗೋರಿ. ನಿಮ್ಮ ಯಜಮಾನ್ರು ಬರತ್ಲೆ ಮಾತಾಡ್ರಿ ಹಂಗಾರ. ಏ ನಮಸ್ಕಾರ ರೀ.
ಹಾಂ, ನಮಸ್ಕಾರ ರೀ.
ಅದ ರೀ, ಅದ ಲೋನಿಂದ ಹೇಳಿದ್ರಿ ಐದು ಲಕ್ಷ ಅಕ್ಕರಿಗೆ ಹೇಳೇನ್ರಿ, ಅದು ಮಾಡಿಕೊಡ್ತಾನ ತಗೋರಿ. ಆ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಕ್ಕೆ ಹೇಳೇನಿ.
ಏ ಮಾಡಿಸ್ಕೊಡ್ರಿ ಯಪ್ಪ, ಭಾಳ ಚಲೋ ಆಕೈತೆ ನೋಡ್ರಿಪ್ಪ ಯಪ್ಪ.
ಇಲ್ಲ
ನಮ್ಮ ಲೈನ್ ಲೋನ್ ಒಂದು ಮಾಡಿಸ್ಕೊಟ್ರೆ ಚಲೋ ಆಕೈತೆ ನಮ್ಗೆ.
ಅದ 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 ಅಂದ್ರೆ ಅಕ್ಕರ ಅಂದ್ರೆ ಎದಕ್ಕೆ ಬೇಕಂದ್ರೆ ಮಾಡಿಸ್ಕೊಡ್ತಾನ ತಗೋರಿ, ಮಾತಾಡ.
ಅಂದಂಗೆ ನಿಮ್ಮೂರು ಯಾವ್ರ?
ನಮ್ದು ಇಲ್ಲೇ ರೀ, ದೇವಗೇರಿ ಪಕ್ಕೀರಪ್ಪ ರೀ, ಅವ್ರ ಮಗ ರೀ.
ದೇವಗೇರಿ ಪಕ್ಕೀರಪ್ಪ ಅಂದ್ರೆ ಹಾಂ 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 ಪಕ್ಕೀರ.
ಹಾಂ ಹಾಂ ಅವನ ರೀ. ಹೌದು
ಏ ನಮಗೆ ಕಳ್ಳ ಆಗ್ಬೇಕ್ರಿ ಅವ.
ಹೌದು ರೀ.
ಪಾಪ ರೀ ಮನುಷ್ಯ, ಒಳ್ಳೆ ಮನುಷ್ಯ. ಇಷ್ಟು ದೌಡು ಸಾಯ್ಬಾರ್ದೈತು, ಏನು ಮಾಡೋದು.
ಏ ಹಂಗಾರಿಪ್ಪ ಹಣೆ ಬರ. ಬರ್ತಾನ ತಗೋರಿ, ನನಗೆ ಟೈಮ್ ಆಕತಿ.
ಹಾಂ, ಹೋಗಿ ಬರ್ರಿ. ಸ್ವಲ್ಪ ನಮ್ಮ ದೌಡ.
ಏ ಮಾಡನ್ರಿ.
ಅಪ್ಪ ಅವು ಕರ್ಯಾತಾಳ.
ಓ
ಇವ್ರ
ನನ್ನ ಮಗಳಪ್ಪ. ಸದ್ಯಕ್ಕೆ ಈ ವರ್ಷ ಮದುವೆ ಮಾಡ್ಬೇಕಂತಂದು ಮಾಡೇವಿ. ನಿಮ್ಮೂರಾಗ ಅಂದಂಗೆ ಯಾವ್ದಾರ ವರ ಇದ್ರ ನೋಡ್ರಿ.
ಏ ನೋಡಣ್ರಿ, ಚಲೋ ಹುಡುಗನ ನೋಡಣ್ರಿ.
ಹಾಯ್ ಎಲ್ಲರಿಗೂ ನಮಸ್ಕಾರ ರೀ.
ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ ಜವಾರಿ ಮಂದಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡ್ರಿ.
Thank you.